ಸಕ್ಕತ್ತಾಗಿದೆ, ಗತ ವೈಭವವಾಗಿದೆ. ನಂಗೆ ತುಂಬ ಇಷ್ಟ ಆಯಿತು. ಸುನಿ ಸರ್ ತುಂಬ ಚೆನ್ನಾಗಿ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಕನ್ನಡ ಚಿತ್ರರಂಗಕ್ಕೆ. ಹಾಗೆ ದುಷ್ಯಂತ್ ಸ್ಟಾರ್ is Born ಅಂತ ಹೇಳ್ಬೋದು ನಾನು. ಆ್ಯಂಡ್ ಆಶಿಕಾನು ಅಷ್ಟೇ, ತುಂಬ ಮುದ್ದಾಗಿ ತುಂಬ ಸಕ್ಕತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನನಗೆ ಮಂಗಳ ಅನ್ನೋ ಒಂದು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಆ್ಯಂಡ್ ಸಖತ್ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. I just wish this should be a huge success to Kannada film industry. ಚೆನ್ನಾಗಾಗಿದೆ.
ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ.
ಹೇಗಿದೆ ಸರ್?
ಸೆಕೆಂಡ್ ಹಾಫ್ ಅಲ್ಟಿಮೇಟ್ ಇದೆ.
ಹೇಗಿದೆ ಸರ್?
ಸೂಪರ್.
ಹೇಗಿದೆ ಸರ್? ಹೇಗಿದೆ ಸರ್?
ನಿಮ್ ಎಕ್ಸ್ಪೆಕ್ಟೇಷನ್ಸ್ ನ ರೀಚ್ ಮಾಡಿದಾರ ಸಿಂಪಲ್ ಸುನಿ ಅವರು?
ಓ, ನಿಜವಾಗ್ಲು ಸಖತ್ತಾಗಿದೆ. ಫಸ್ಟ್ ಹಾಫ್ ಒಂಥರ ಇದ್ರೆ ಸಿನಿಮಾ, ಸೆಕೆಂಡ್ ಹಾಫ್ ಮಾತ್ರ ನಿಜವಾಗ್ಲೂ
ಕ್ಲೈಮ್ಯಾಕ್ಸ್ ಹೇಗಿದೆ?
ಅದನ್ನ ಹೇಳಿದ್ರೆ ಇದಾಗ್ಬಿಡುತ್ತೆ. ಸಖತ್, ನಿಜವಾಗ್ಲೂ ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ನೋಡ್ಬೋದು.
Thank you.
ಹೇಗಿದೆ ಸರ್ ಸಿನಿಮಾ?
ಮೇಡಮ್, ತುಂಬಾ ಚೆನ್ನಾಗಿದೆ. ಸಿಂಪಲ್ ಸುನಿ ಸರ್ನ ಇನ್ನೊಂದ್ಸತಿ ನೆನ್ಸ್ಕೊಳಂಗ್ ಮಾಡಿದ್ದಾರೆ. ಇದು ಸಿಂಪಲ್ ಆಗೋ ಸ್ಟೋರಿ ಯಾವ ತರ ಇತ್ತು, ಅದೇ ತರ ಸ್ಟೋರಿನ ಅದೇ ತರ ಕ್ರಿಯೇಟಿವ್ ಮಾಡಿ ಇನ್ನೊಂದ್ಸತಿ ನೆನ್ಪು ಮಾಡಿದ್ದಾರೆ.
ಸರ್, ಎಕ್ಸ್ಪೆಕ್ಟೇಷನ್ಸ್ ರೀಚ್ ಆಗಿದ್ಯಾ?
ತುಂಬಾ 100% ನೋಡ್ಬೋದು.
ಆಕ್ಟಿಂಗ್ ಎಲ್ಲ?
ಮೇಡಮ್, ದುಷ್ಯಂತ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಇದೇ ಫಸ್ಟ್ ಫಿಲಮ್ ಅಂತ ಅನ್ಸೋದೆಲ್ಲ ಆ ಥರ ಮಾಡಿದ್ರೆ. ಆಶಿಕಾ ಅನ್ನೋದ್ರ ತುಂಬಾ ಚೆನ್ನಾಗಿದೆ. ಆಮೇಲೆ ಇಬ್ರು ಸ್ಕ್ರೀನ್ ಮೇಲೆ ತುಂಬಾ ಚೆನ್ನಾಗಿ ಕಾಣ್ತಾರೆ.
ಹೇಗೆ ಅನ್ಸುತ್ತೆ?
ಸೂಪರ್ ಸರ್. ಅವರು ಫಸ್ಟ್ ಫಿಲಮ್ ಅನ್ಸೋದು ಚೆನ್ನಾಗಿ ಮಾಡಿದ್ರು. ಇದು ಒಂಥರ ಕತೆ ಚೆನ್ನಾಗಿ ಹೇಳಿದವ್ರೆ. ಇದು ಜನ್ಮ ಜನ್ಮದು, ಮೂರ್ ಜನ್ಮದ ಕತೆನ ಒಂದೇ ಸಲ ಹೇಳೋರೆ. ಸೂಪರ್ ಆಯ್ತು ಸರ್, ಸೂಪರ್. Thank you.
ಹೇಗೆ ಅನ್ಸುತ್ತೆ ಸರ್?
ಏ, ಮಸ್ತ್ ಸರ್.
ಏನ್ ಇಷ್ಟ ಆಯ್ತು?
ದುಷ್ಯಂತ್ ಅವ್ರ ಆಕ್ಟಿಂಗ್ ಹೇಗಿದೆ?
ಅದು ಹೊಸ ಫಿಲಮ್ ಅನ್ಸಲ್ಲ, ಬಟ್ ಆದ್ರೆ ಒಂದು ಕತೆ ಹೆಣ್ದಿರುವಂತ ರೀತಿ ಸಿಂಪಲ್ ಸುನಿ ಸರ್ ಸೂಪರ್ ಆಗೈತೆ, ಚೆನ್ನಾಗಿ ಓಡ್ತೈತೆ. ಹಾ.